ವಿಶೇಷ ಚೇತನರಿಗೆ ಸರ್ಕಾರ ಮತ್ತು ಸಂಬಂಧಿಸಿದ ಇಲಾಖೆ ನೆಪ ಮಾತ್ರದ ಯೋಜನೆಗಳನ್ನು ನೀಡುತ್ತಾ ಬಂದಿವೆ. ನಮ್ಮ ನ್ಯಾಯಯುತ ಬೇಡಿಕೆಯನ್ನ ಸರ್ಕಾರ ಈಡೇರಿಸಬೇಕು ಎಂದು ಬೇಲೂರು ತಾಲೂಕು ದಿವ್ಯಾಂಗ ಚೇತನರ ಗೆಳೆಯರ ಬಳಗದ ವತಿಯಿಂದ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಬೇಕೇ ಬೇಕು.
ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ದಿವ್ಯಾಂಗ ಚೇತನರ ಗೆಳೆಯರ ಬಳಗದ ಕಾರ್ಯದರ್ಶಿ ಎಸ್ ಗಿರೀಶ್, ಬೇಲೂರು ತಾಲೂಕಿನಲ್ಲಿ ಒಟ್ಟು 3000ಕ್ಕೂ ಹೆಚ್ಚು ವಿಕಲಚೇತನರು ಇದ್ದಾರೆ. ದೈಹಿಕ ಅಸಮರ್ಥರಾಗಿರುವ ಎಲ್ಲ ವಿಕಲಚೇತನರಿಗೆ ಒಗ್ಗೂಡಿಸಿ, ಸಂಘಟಿಸಿ ಅವರ ಹಿತಕ್ಕಾಗಿ ಸರ್ಕಾರವು ನೀಡುವ ಎಲ್ಲ ಸವಲತ್ತುಗಳನ್ನು ಪಡೆಯುವಂತೆ ಅರಿವು ಮೂಡಿಸಿ ತಮ್ಮ ತಮ್ಮ ಸಂವಿಧಾನಿಕ ಹಕ್ಕುಗಳನ್ನು ಪಡೆಯಲು ಹೋರಾಟವನ್ನು ನಡೆಸಲಾಗುತ್ತಿದೆ. ತಾಲೂಕಿನಲ್ಲಿ 1992ರಲ್ಲಿ ಬೇಲೂರು ಅಂಗವಿಕಲರ ಸಂಘ ಎಂಬ ಒಕ್ಕೂಟವನ್ನು ಆರಂಭಿಸಿದ್ದು, ಸದ್ಯ ಈ ಸಂಘಟನೆಯ ತಾಲೂಕು ದಿವ್ಯಾಂಗ ಚೇತನರ ಬಳಗದ ಎಂಬ ಹೆಸರಿನಲ್ಲಿ ಕೆಲಸವನ್ನ ಮಾಡುತ್ತಿದೆ. ಸರ್ಕಾರ ಈವರೆಗೂ ನಮಗೆ ಯಾವುದೇ ಗುರುತರವಾದಂತಹ ಸೌಲಭ್ಯಗಳನ್ನ ನೀಡುತ್ತಿಲ್ಲ. ದಿವ್ಯಾಂಗ ಚೇತನರಿಗೆ ನೀಡಲಾಗುವ ಗೌರವಧನ ಮಾಸಿಕ 800ರಿಂದ 1400 ಮಾತ್ರ ಇದೆ. ಇಂದಿನ ಜೀವನ ಶೈಲಿಯಲ್ಲಿ ಕುಟುಂಬಕ್ಕೆ ಆರ್ಥಿಕ ಸಂಕಷ್ಟ ಎದುರಾಗುವ ನಿಟ್ಟಿನಲ್ಲಿ 3000 ರೂಪಾಯಿದಿಂದ 5000 ರೂಪಾಯಿಗಳವರೆಗೆ ಹೆಚ್ಚಿಸಬೇಕು. ಹೀಗೆ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಹಕ್ಕೊತ್ತಾಯ ಮಾಡಿದರು.
ಎಸ್ ಗಿರೀಶ್, ನಾನು ದಿವ್ಯಾಂಗ ಚೇತನ ಗೆಳೆಯರ ಬಳಗ ಬೇಲೂರು ತಾಲೂಕು ಸಂಘದ ಕಾರ್ಯದರ್ಶಿ. ಈ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ದಿವ್ಯಾಂಗ ದಿನಾಚರಣೆ ಏನಪ್ಪ ಅಂತಂದರೆ, ಇವತ್ತು ನಾವು ಬರೀ ದಿನಾಚರಣೆ ಹೆಸರಿಗೋಸ್ಕರ ಮಾಡ್ತೀವಿ, ಸಂತೋಷಕ್ಕೋಸ್ಕರ ಮಾಡ್ತಾಯಿದ್ದೀವಿ ಅಷ್ಟೇ. ಬಟ್ ಆದರೆ ಸರ್ಕಾರದಲ್ಲಿ ಇರ್ತಕ್ಕಂಥ ಅಧಿನಿಯಮ ಏನಿದೆ ಅದು ಸರಿಯಾದ ರೀತಿಯಲ್ಲಿ ಪಾಲನೆ ಆಗ್ತಾ ಇಲ್ಲ, ನಮಗೆ ದೊರಕ್ತಾ ಇಲ್ಲ ಅನ್ನೋದು ಒಂದು ನಮಗೊಂದು ಬೇಸರದ ಸಂಗತಿ. ಏನಪ್ಪ ಅಂದರೆ, 2016ನೇ ಕಾನೂನು ಜಾರಿಗೆ ಬಂದಿದೆ. ಆದರೆ ಆ ಕಾನೂನಲ್ಲಿ ನಮಗೆ ಮುಕ್ತವಾದ ವಾತಾವರಣನ ಸೃಷ್ಟಿ ಮಾಡಿ ಅಂತೇಳಿ ಸರ್ಕಾರ ಹೇಳುತ್ತೆ, ಅಧಿನಿಯಮ ಹೇಳುತ್ತೆ. ಆದರೆ ಎಲ್ಲೂ ಸಹ ನಮಗೆ ಸರಿಯಾದ ರೀತಿಯಲ್ಲಿ ಇದು ವಿತರಣೆ ಆಗ್ತಾ ಇಲ್ಲ. ಒಂದು ಯಾವುದೇ ಒಂದು ನಾವು ಸಾರ್ವಜನಿಕ ಕಟ್ಟಡಗಳಿಗೆ ಹೋಗಲಿ ನಮಗೆ ರ್ಯಾಂಪ್ ಇಲ್ಲ, ರ್ಯಾಂಪ್ ವ್ಯವಸ್ಥೆ ಇಲ್ಲ ಓಡಾಡಲಿಕ್ಕೆ. ಅದೊಂದು ನಮಗೊಂದು ಬೇಸರದ ಸಂಗತಿ. ಎಲ್ಲೇ ಹೋಗ್ಬೋದು, ಅಂಬೇಡ್ಕರ್ ಭವನ ಇರ್ಬೋದು, ಜೂನಿಯರ್ ಕಾಲೇಜಿನ ಮೈದಾನದಲ್ಲಿರ್ತಕ್ಕಂಥ ರಂಗಮಂದಿರ ಇರ್ಬೋದು, ಬ್ಯಾಂಕ್ ಇರ್ಬೋದು, ಇನ್ನೊಂದು ಮದುವೆ ಕಲ್ಯಾಣ ಮಂಟಪಗಳಿರ್ಬೋದು, ಎಲ್ಲೂ ಸಹ ನಾವು ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ರ್ಯಾಂಪ್ ನಿರ್ಮಾಣ ಆಗಬೇಕು. ಅದು ಕೋರ್ಟ್ ಆದೇಶನೇ ಇದೆ, ಸುಪ್ರೀಂ ಕೋರ್ಟ್ ಆದೇಶ ಇದ್ರೂ ಸಹ ಮಾಡ್ತಾ ಇಲ್ಲ, ಧೋರಣೆ ತೋರ್ತಾ ಇದ್ದಾರೆ. ಅದರಲ್ಲಿ ಎಲ್ಲೇ ಹೋದರೂ ಶೌಚಾಲಯ ಅದು ಕಷ್ಟ ಇದೆ ನಮಗೆ. ಎಲ್ಲೇ ಹೋದರೂ ಶೌಚಾಲಯ ತುಂಬ ಪ್ರಾಬ್ಲಮ್. ಒಂದು ಬಸ್ ಸ್ಟ್ಯಾಂಡ್ಗೆ ಹೋಗ್ಬೋದು, ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ಬೋದು, ಅಂಗವಿಕಲ ಸ್ನೇಹಿ ಶೌಚಾಲಯನ ನಿರ್ಮಾಣ ಮಾಡಬೇಕು. ಯಾಕೆಂದರೆ ನಾವು ಸಾಮಾನ್ಯ ಜನರಂಗೆ ನಾವು ಹಂಗೆ ಟಾಯ್ಲೆಟ್ ಯೂಸ್ ಮಾಡೋಕ್ಕಾಗಲ್ಲ. ದಯವಿಟ್ಟು ಸಹ ಸರ್ಕಾರ ಇದನ್ನು ಮನಗಂಡು, ದಯವಿಟ್ಟು ಅಧಿಕಾರಿಗಳು ಸಹ ಇದರಲ್ಲಿ ಹೆಚ್ಚಿನ ಒಂದು ಒತ್ತು ಕೊಟ್ಟು ಶೌಚಾಲಯಗಳನ್ನು ನಿರ್ಮಾಣ ಮಾಡ್ತಾ ಇರೋದು ಮಾಶಾಸನ 1400 ರೂಪಾಯಿ ಏನಕ್ಕೂ ಸಾಕಾಗ್ತಿಲ್ಲ ನಮಗೆ. ಕನಿಷ್ಠ 5000 ರೂಪಾಯಿನ ದಯವಿಟ್ಟು ಮಾಡಿಕೊಡಿ ಅಂತ ನಾನು ಈ ಮೂಲಕ. ಅದರಲ್ಲಿ ನಮಗೆ ತಾಲೂಕಿಗೆ ಒಬ್ರಿಗೆ ಮಾತ್ರ ಲೋನ್ ಕೊಡ್ತಾರೆ 1 ಲಕ್ಷ ರೂಪಾಯಿ. ಅದು ಒಂದು ವರ್ಷಕ್ಕೆ ಒಬ್ರಿಗೆ ಲೋನ್ ಕೊಟ್ಟರೆ ಸಾಕಾಗಲ್ಲ. ಅಂಗವಿಕಲರು ನಾವು ಆರ್ಥಿಕವಾಗಿ ಮುಂದೆ ಬರೋದು ಯಾವಾಗ? ಅಟ್ಲೀಸ್ಟ್ ಕನಿಷ್ಠ ಒಂದು 10 ಜನಕ್ಕಾರ ವಿಸ್ತರಣೆ ಮಾಡಬೇಕು. ಆಧಾರ್ ಯೋಜನೆನ 10 ಜನಕ್ಕೆ ವಿಸ್ತರಣೆ ಮಾಡಬೇಕು. ಏನಾದ್ರು ಬಿಸ್ನೆಸ್ ಅದು ಇದು ಮಾಡ್ಕೊಂಡು ಅವರು ಒಂದು ನೆಕ್ಸ್ಟ್ ಇಂಪ್ರೂವ್ಮೆಂಟ್ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಪ್ರತಿ ತಾಲೂಕುಗಳಲ್ಲೂ ಸಹ ಕನಿಷ್ಠ ಒಂದು 2 ತಿಂಗಳಿಗೆ ಒಂದು ಸತಿ ಇದನ್ನು ಮಾಡಬೇಕು. ಇವರು ಕುಂದುಕೊರತೆ ಸಭೆನ ಆಯೋಜನೆ ಮಾಡಬೇಕು ತಹಸೀಲ್ದಾರ್ ಆಫೀಸಲ್ಲಿ ಇಲ್ಲ ತಾಲೂಕ್ ಪಂಚಾಯತಿಲಿ ಎಲ್ಲಾದರೂ. ಯಾಕೆಂದರೆ ಅಂಗವಿಕಲರು ಏನು ಸಮಸ್ಯೆ ಇದೆ ಅಂತ ಅವ್ರಿಗೂ ಗೊತ್ತಾಗುತ್ತೆ, ನಾವು ಹೇಳ್ಕೊಳ್ಳೋಕೆ ನಮಗೊಂದು ವೇದಿಕೆ ಆಗುತ್ತದು. ಒಂದು ವರ್ಷ ಆದರೂ ಏನು ಮಾಡೋದೇ ಇಲ್ಲ, ತಾಲೂಕು ಲೆವೆಲ್ ಕುಂದುಕೊರತೆ ಸಭೆಗಳೇ ನಡೆಯಲ್ಲ, ಗ್ರಾಮ ಪಂಚಾಯತ್ಗಳಲ್ಲೂ ನಡೆಯೋದಿಲ್ಲ. ಹಿಂಗಾಗಿ ಅಂಗವಿಕಲರು ತುಂಬಾ ಹಿಂದುಳಿತಾ ಇದ್ದಾರೆ. ದಯವಿಟ್ಟು ಕುಂದುಕೊರತೆ ಸಭೆಯನ್ನು ಆಯೋಜನೆ ಮಾಡಿ ಪ್ರತಿಯೊಂದು 2 ತಿಂಗಳಿಗೆ ಒಂದು ಸತಿ. ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಿರ್ವಹಿಸಲು ಒಂದೇ ಒಂದು ಸಮುದಾಯ ಭವನ ಇಲ್ಲ ನಮಗೆ. ದಯವಿಟ್ಟು ಒಂದು ಸಮುದಾಯ ಭವನವನ್ನು ನಿರ್ಮಿಸಿಕೊಡಿ ಅಂತೇಳಿ ನಾನು ಈ ಮೂಲಕ ಕೇಳ್ಕೊತೀನಿ. ಹಾಗೂ ವಿಕಲಚೇತನರಿಗೆ VRWಗಳು ಕೆಲಸ ಮಾಡ್ತಾಯಿದ್ದಾರೆ ಪಾಪ. ಅವ್ರಿಗೇನು 9000 ರೂಪಾಯಿ ಸಂಬಳ ಕೊಡ್ತಾಯಿದ್ದಾರೆ, ಸಾಕಾಗ್ತಾ ಇಲ್ಲ ಅವರಿಗೆ. ಅವ್ರ ಸಂಬಳವನ್ನು ಹೆಚ್ಚಿಗೆ ಮಾಡಿ ಆಮೇಲೆ ಅವ್ರ ಕೆಲಸನ ಕಾಯಂ ಮಾಡ್ಕೊಳ್ಳಿ ಅಂತೇಳಿ ನಾನು ಈ ಮುಖಾಂತರ ಕೇಳ್ಕೊತೀನಿ. ಮತ್ತು ಅಂಗವಿಕಲರಾದ ಮೆಡಿಕಲ್ ಕಿಟ್ ಅವಶ್ಯಕತೆ ಇರುತ್ತೆ. ಪ್ರತಿ ತಾಲೂಕಲ್ಲೂ ಸಮುದಾಯ ಅಂಗವಿಕಲರ ಬೆನ್ನೂರಿ ಅಪಘಾತ ಅಂಗವಿಕಲರಿಗೆ ಮೆಡಿಕಲ್ ಕಿಟ್ಗಳನ್ನ ವಿತರಣೆ ಮಾಡಬೇಕು. ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲೂ ಸಹ ಬೆನ್ನೂರಿ ಅಪಘಾತ ಅಂಗವಿಕಲರಿಗೆ ಮೆಡಿಕಲ್ ಕಿಟ್ಗಳನ್ನ ವಿತರಣೆ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊ.